ನಮಸ್ಕಾರ. ಕೆಲವು ತಿಂಗಳಿಂದ ಕಲ್ಲಪ್ಪಣ್ಣನ ಸಣ್ಣ ಮಗಂದು ಮದುವೆ ಆಯ್ತು. ಕಲ್ಲಪ್ಪಣ್ಣ ಸ್ವಲ್ಪ ಮಕ್ಕಳು ಜಾಸ್ತಿ, ಕೊನೆಯ ಮಗಂದು ಮದುವೆ ಆಯ್ತು. ಮದುವೆ ಆಯ್ತು, ಸೊಸಿ ಬಂದ್ಲು, ಮನೆ ಸೊಸಿ ನಡೆಯಕತ್ತಲ್ಲ. ಕಲ್ಲಪ್ಪಣ್ಣಗೆ ಈಗ ಬೇರೆ ಚಿಂತೆ ಶುರು ಆಗ್ಬಿಟ್ಟ. ಏನಾಗ್ಯದ ಅಂದ್ರ, ಕಲ್ಲಪ್ಪಣ್ಣನ ಹೆಂಡತಿ ಅಡಿಗೆ ಮನೆಯ ಬಂದು ಹೋಗ್ಕೊಂತಾಳ. ಇನ್ನ ತನ್ನಾದ್ರೂ ಅಡಿಗೆ ಮಾಡ್ತಾಳ. ಕಲ್ಲಪ್ಪಣ್ಣನ ಹಿರಿ ಸೊಸೆಯರೆಲ್ಲ ಹೊರಗೆ ಹೋಗ್ಬಿಟ್ಟಾರ. ಕಲ್ಲಪ್ಪಣ್ಣ, ಕಲ್ಲಪ್ಪಣ್ಣನ ಹೆಂಡತಿ, ಕಲ್ಲಪ್ಪಣ್ಣನ ಕೊನೆಯ ಮಗ ಮತ್ತು ಒಂದಿಷ್ಟು ಮೊಮ್ಮಕ್ಕಳು ತಂದಿಟ್ಕೊಂಡಿತ್ತು, ಅವು ಎಲ್ಲ ಮಾಡಿ ಹಾಕೋದು ಹಂಗೆ ನಡೆದೈತಿ ಇವತ್ತು ಕುಟುಂಬ. ಈ ಕಲ್ಲಪ್ಪಣ್ಣನ ಕೊನೆ ಸೊಸಿ ಬಂದ. ಕಲ್ಲಪ್ಪಣ್ಣನ ಹೆಂಡತಿ ಅಡಿಗೆ ಮನೆ ದೇವ ಜವಾಬ್ದಾರಿ ಅದ. ಕಲ್ಲಪ್ಪಣ್ಣನ ಹೆಂಡತಿನೂ ವಯಸ್ಸಾಗ್ಯದ, ಕೆಲಸ ಮಾಡೋದು ಅಷ್ಟು ನೀಗದು, ಸರಳಾಗಿ ನೀಗದು. ಸುಮ್ ಅನಿವಾರ್ಯ ತ್ರಾಸ್ ತಗೊಂಡು ಕೆಲಸ ಮಾಡಕ್ ಬರ್ತಾರ. ಸೊಸಿ ಬಂದಾಳ, ಸೊಸಿ ಕೆಲಸ ಮಾಡಕ್ ತಯಾರದ, ಭಾಳ ಹುಮ್ಮಸ್ನಿಂದ ಕೆಲಸ ಮಾಡ್ತಾಳ. ಮತ್ತು ಅಡಿಗೆನೂ ಭಾಳ ಚೆನ್ನಾಗಿ ಮಾಡ್ತಾಳ. ನಾನು ಹೋಗಿ ಊಟ ಮಾಡಿನ ಅವ್ರ ಮನೆಯಲ್ಲಿ, ಒಳ್ಳೆ ರೀತಿಯಿಂದ ಅಡಿಗೆ ಮಾಡ್ತಾಳ. ಕಲ್ಲಪ್ಪನ ಹೆಂಡತಿನೂ ಬಹಳ ಒಳ್ಳೆ ರೀತಿಯಿಂದ ಅಡಿಗೆ, ರುಚಿಕಟ್ಟಾದ ಅಡಿಗೆಯನ್ನು ಮಾಡ್ತಾಳೆ. ಅಲ್ಲಿ ಇತ್ತೀಚೆಗೆ ಏನು ಸಮಸ್ಯೆ ಶುರುವಾಗ್ಯದ ಅಂದ್ರ, ಕಲ್ಲಪ್ಪನ ಹೆಂಡತಿ ಅಡಿಗೆ ಮನಿ ಸೊಸಿಗೆ ಬಿಟ್ಕೊಡಕ್ ತಯಾರಿಲ್ಲ. ಅದು ಸಮಸ್ಯೆ ಆಗ್ಬಿಟ್ಟದ. ಕಲ್ಲಪ್ಪನ ಅದ್ರ ಬಗ್ಗೆ ಚಿಂತೆ ಮಾಡ್ಕೊಂತಿರ್ತ. ಏನ್ ಹೇಳೋದು ತಮ್ಮ, ತಮ್ಮ ಕೈಲಿ ನೀಗಲ್ಲ, ಸುಮ್ ಸೊಸಿ ಬಂದ ಅದ್ ಬಿಟ್ಕೊಟ್ಟು ಅದಿದು ಹೇಳ್ಕೊಂತ ಕುಂತ್ರ ಸಾಕು, ಅವ್ರು ಮಾಡಿ ಹಾಕ್ತಾರ. ಉಂಡು ಕುಂದ್ರದು ಬಿಟ್ಟು ಎಲ್ಲ ನಾನೇ ಮಾಡ್ತೀನಿ ಅಂತ ಒಡ್ಯಾಡ್ತಾರ, ತ್ರಾಸ್ ತೊಂತಾರ. ಮತ್ ಮಾಡಿರ್ತೀನಿ ಏನಾರ ಒಂದು ಕೊಂಬ್ ಕನ್ಕೊಂಡ್ ಕುಂದಿರ್ತಾಳ. ಏನ್ ಮಾಡ್ಬೇಕು, ಮನ್ಯಾಗ ನೆಮ್ಮದಿಯನ್ನ ಕಳ್ಕೊಂಡ್ಬಿಟ್ಟಿವಿ. ನಾ ಗುಣ ಕಲ್ಲಪ್ಪನ ಸೊಸಿ ಒಳ್ಳ್ಯಾಕ್ಯಾರ, ಭಾಳ ವಾದಿಸೋದಿಲ್ಲ, ಎಕರಾಡ್ಸೋದಿಲ್ಲ, ಸುಮ್ಮನೆ ಇರ್ತತ. ಸುಮ್ಮನಿದ್ರು ಒಂದು ಕಲ್ಲಪ್ಪನ ಹೆಂಡತಿ ಕಾಡೋದು ಬಿಡಲ್ಲ. ಈಗ ಏನು ಮಾಡೋದು? ಈ ರೀತಿಯಾದಂಥ ಸಮಸ್ಯೆಗಳು ಸಾಕಷ್ಟು ಜನರ ಮನೆಯಲ್ಲಿ ನಡೀತಿರ್ತಾವ. ನಾವು ಒಂದು ವಯಸ್ಸಿಗೆ ಬಂದ ನಂತರ ಕೆಲವೊಂದು ಜವಾಬ್ದಾರಿಗಳನ್ನ ಕೆಲವೊಬ್ರಿಗೆ ನಾವು ಕೊಟ್ಬಿಡ್ಬೇಕಾಗ್ತದೆ. ಎಲ್ಲವೂ ನಾನೇ ಮಾಡ್ತೀನಿ ಅನ್ನೋಕ್ಕಾಗಲ್ಲ. ಕಲ್ಲಪ್ಪನ ಹೆಂಡತಿ ಅಕ್ಕ ನೋಟು, ಕಲ್ಲಪ್ಪನ ಹೆಂಡತಿ ಆ ಸೊಸಿ ಚಂದಾಗಿ ಅಡಿಗೆ ಮಾಡಿರ್ತಾಳ, ಅದ್ರಾಗ ಒಂದು ಏನಾರು ಎತ್ತಿ ಅದು ಚಲೋ ಆಯ್ತು, ಅದಕ್ಕೆ ಹಿಂಗಾಯ್ತು, ಇದು ಹಿಂಗಾಯ್ತು, ಅದು ಹಿಂಗ್ ಮಾಡ್ಬಾರ್ದಾಯ್ತು, ಇದು ಹಿಂಗ್ ಮಾಡ್ಬಾರ್ದಾಯ್ತು, ಒಟ್ಟ ಸಮಾಧಾನ ಅನ್ನೋದೇ ಇಲ್ಲ ಆಕಿ.
ಎಷ್ಟು ಚಲೋತ್ನಾಗ ಕೆಲಸ ಮಾಡಿದ್ರು ಕೂಡ ಆ ಸೊಸೆಗೆ ಒಂದು ಮಾತು ಇದ್ದೇ ಇರ್ತದ. ಇಲ್ಲಿ ಅಡಿಗೆ ಮನೆ ಬಿಟ್ಟು ಕೊಡೋ ತಯಾರೇ ಇಲ್ಲ. ನಾನ್ ನಾನೇ ನಾನೇ ಮಾಡ್ತೀನಿ ತಡಿ, ನಿನ್ ಮರಕ್ ಬಂದ ನಿಂತು ಬಿಡ್ಕ ಏನು ಆಗೋದಿಲ್ಲ. ಅದನ್ನು ಬಿಟ್ಕೊಡೋ ಮನ್ಸಿಲ್ಲಿ. ಈ ರೀತಿಯಿಂದ ಮನೆಗೂ ತ್ರಾಸು, ಆಕಿಗೂ ತ್ರಾಸು. ಮನೆಯ ಶಾಂತಿ ಅಲ್ಲಿ ತಪ್ಪು ಹೋಗಕತ್ತದ. ಮತ್ತ ಅಡಿಗೆ ಕೆಲಸನೂ ಅಸ್ತವ್ಯಸ್ತ ಆಗ್ಬೇಕತ್ತದ. ಸರಿಯಾಗಿ ಕೆಲಸ ಮಾಡಕ್ಕಾಗಲ್ಲ. ಇನ್ ಸರಿಯಾಗಿ ಕೆಲಸ ಮಾಡೋರು ಬಂದಾಗ ಒಪ್ಪಿಸ್ಬಿಡ್ಬೇಕು. ಒಪ್ಪಿಸಿ ನಾವು ದೂರ ಸರಿ. ಯಾಕಂದ್ರೆ ಜೀವನದಾಗ ಹೆಂಗದಂದ್ರ ಒಂದು ವಯಸ್ಸಿನವರೆಗೂ ಹೆಂಗೆಂಗ್ ವಯಸ್ಸು ಅಂತ ಹಂಗಂಗ್ ನಮ್ ಕೆಲಸ ಜವಾಬ್ದಾರಿಗಳು ಬೇರೆ ಬೇರೆ ಆಗ್ತಾವ. ಸಣ್ಣವರಿದ್ದಾಗ ಆಟ ಆಡಬೇಕು, ಅವಾಗ ಮನೆ ಜವಾಬ್ದಾರಿ ಹೊತ್ಕೋತೇನು ನಮ್ ಆಟ ಆಡಬೇಕು. ಸೊ ಅವಕ್ಕೆ ದೊಡ್ಡವರಾದ್ಮೇಲೆ ಎಲ್ಲ ತಿಳ್ಕೋಬೇಕು, ಅಧ್ಯಯನ ಮಾಡ್ಕೋಬೇಕು, ತಯಾರಾಗಬೇಕು. ಆ ನಂತರ ಕುಟುಂಬದ ಹೊಣೆಗಾರಿಕೆ ನಮ್ಗೆ ಹೊತ್ಕೋಬೇಕು. ಮುಂದ್ ಮಕ್ಳು ದೊಡ್ಡವರಂದ್ರೆ ಅವ್ರಿಗೆ ಬರ್ಸ್ಬೇಕು. ಯಾಕಂದ್ರೆ ಅವ್ರಿಗೂ ಕುಟುಂಬದ ಜವಾಬ್ದಾರಿ ಬರುವ ವಯಸ್ಸು ಬಂದಿರ್ತು, ನಮಗ ನಿವೃತ್ತಿ ವಯಸ್ಸು ಬಂದಿರ್ತು. ಅಲ್ಲಿಂದ ನಾವು ಕುಟುಂಬದ ಜವಾಬ್ದಾರಿ ಅವ್ರಿಗೂ ಒಪ್ಸಿ ಸುಮ್ ಮಾರ್ಗದರ್ಶಕರು ಆ ರೀತಿ ಆಗಬೇಕಾಗಿರ್ತದೆ. ಒಪ್ಸಿ ನಾವು ವಿಶ್ರಾಂತಿ ಜೀವನಕ್ಕೆ ಹೋಗ್ಬೇಕು. ಯಾಕಂದ್ರೆ ದೇಹದ ಶಕ್ತಿ ಕಡಿಮೆ ಆಗಿರ್ತದ, ಬುದ್ಧಿ ಸ್ವಲ್ಪ ಹೆಚ್ಚು ಕಡಿಮೆ ಆಗತ್ತದ, ಎಲ್ಲ ಮರೀಕರ್ತೀವಿ. ಅದಕ್ಕೆ ಸುಮ್ಮನೆ ಒಪ್ಪಿಸ್ಬಿಡು. ಒಪ್ಸಿದ್ರಂದ್ರೆ ಅವ್ರ ಮುಂದಿಂದ ಅವ್ರು ಮತ್ತೆ ಅವರು ಕಲಿಬೇಕಲ್ಲ, ಎಲ್ಲ ಕುಟುಂಬವನ್ನ ನಿಭಾಯಿಸೋದನ್ನ ಅವರು ಕಲಿಬೇಕು. ಯಾಕಂದ್ರೆ ಕಲ್ತ್ರಂದ್ರ ಅವರು ಚೆನ್ನಾಗಿ ಕುಟುಂಬ ನಡ್ಸ್ಕೊಂಡು ಹೋಗ್ತಾರೆ. ಎಲ್ಲ ನಾವೇ ಮಾಡ್ಕೊಂತ ಹೋದೇವ್ ಅಂದ್ರೆ ಅವ್ರು ಕಲಿಯೋದು ಯಾವಾಗ, ಅವ್ರು ನಿಭಾಯಿಸೋದು ಯಾವಾಗ? ಆ ರೀತಿ ಬಿಟ್ಕೊಡ್ಬೇಕಾಗ್ತದೆ. ಈಗ ಹಳೆ ನೀರು ಹೋದಂಗ ಹೊಸ ನೀರು ಬಂತಂದ್ರ ಅಂತ ಬದ್ ನದಿ ಬಂದು ಪಾವಿತ್ರ್ಯತೆ ಸಿಗ್ತದೆ. ಹಂಗ ಬದುಕಿಗೆ ನಾವು ಬಯಸಿಗೆ ತಕ್ಕಂತೆ ಎಲ್ಲ ನಾವು ಜವಾಬ್ದಾರಿ ಏನೇನ್ ನಿರ್ವಹಿಸ್ಬೇಕು ಅದನ್ನೇ ನಿರ್ವಹಿಸ್ಬೇಕು. ಯಾರ್ಯಾರಿಗೆ ಯಾವ ಯಾವ ಜವಾಬ್ದಾರಿ ಒಪ್ಪಿಸ್ಬೇಕು ಒಪ್ಪಿಸ್ಕೊಂತ ಹೋಗ್ಬಿಡ್ಬೇಕಷ್ಟೇ. ಅಲ್ಲಿ ಎಲ್ಲಾನು ನಾನೇ ಮಾಡ್ತೀನಿ ಅಂತ ನಿಂತೇವು, ಕೆಡಿಸ್ಕೊಂಡ್ ಕುಂದಿರ್ತೀವಿ ಅನ್ನೋ ಹೇಳ್ಬೇಕು ತಪ್ಪದಾಗ. ಮತ್ತೆ ಹೇಳ್ಬೇಕಂತೇಳಿ ಚಂತನ ಇಪ್ಪತ್ನಾಲ್ಕು ತಾಸು ಕಿರಿಕಿರಿ ಹಚ್ಚೋದ್ನೂ ಅಲ್ಲ. ಪ್ರತಿ ಕೆಲಸಕ್ಕೆ ನೀನು ಹೇಳ್ತಾರೆ, ಅವ್ರಿಗೆ ಸ್ವತಂತ್ರ ಕೊಡ್ಬೇಕು, ಅವರು ತಪ್ಪು ಮಾಡ್ಬೇಕು, ಕಲಿಬೇಕು, ತಿದ್ಕೋಬೇಕು. ಎಲ್ಲ ಆದ್ಮೇಲೆ ಈಗ ನಾವು ಮಾಡಿ ಇದೇ ಅದೇ, ನಾವು ಒಮ್ಮಲಿಗೆ ಎಲ್ಲಾನು ಕಲ್ತೇ ಬಂದಿಲ್ಲ, ಎಲ್ಲ ಕಲ್ತೆ ಕೆಲಸ ಮಾಡಕತ್ತಿಲ್ಲ.
ಒಂದು ಕುಟುಂಬದಲ್ಲಿ ಅನೇಕ ಕೆಲಸ ಕಾರ್ಯಗಳನ್ನ ಸರಿಯಾಗಿ ನಿಭಾಯಿಸ್ಬೇಕಂತಂದ್ರೆ ಅವ್ರಿಗೆ ಹೊಣೆಗಾರಿಕೆ ಹೊರಿಸ್ಬಿಡ್ಬೇಕು ನಾವು. ಆ ವಯಸ್ಸಿಗೆ ಬಿಟ್ಟು ಕೊಡ್ಬೇಕು. ಅವ್ರು ಅದನ್ನು ಮಾಡ್ಕೊಂತ ಹೋಗ್ತಿರ್ತಾರ. ತಪ್ಪಾದಾಗ ತಿಳ್ತಿ ಇರಬೇಕು. ಕೇಳಿಲ್ಲ ಅಂದ್ರೆ ಮತ್ತ ಅದು ಅನುಭವಿಸ್ತಾರ. ಅವಾಗ ತಾನೇ ಮುಂದಿನ ಮಾತು ನಮ್ಗೆ ಕೇಳ್ತಾರ. ಅಲ್ಲಿ ತನಕ ಸ್ವಲ್ಪ ತಾಳ್ಮೆ ಇರ್ಬೇಕು. ತಾಳ್ಮೆ ಅಲ್ಲದೆ ನಾವು ದುಡುಕಿ ಏನಾರ ಅನ್ನಕತ್ತೇವಂದ್ರೆ ವಾಪಸ್ ಅನ್ಸ್ಕೋಬೇಕ. ಆಗ ಸಂಬಂಧಗಳಿಗೆ ಬೆಲೆ ಏನಾಗ್ತದ, ಕಡಿಮೆ ಆಗ್ಬಿಡ್ತದ. ಅವತ್ತು ನಮ್ಗೇನ್ ಗೌರವ ಕೊಡ್ತಿದ್ರು, ಮ್ಯಾಗಿನ ಗೌರವ ಅಷ್ಟೇ ಉಳಿತದ, ಒಳಗಿನ ಗೌರವದ ಭಾವನೆ ಅಲ್ಲಿ ಹೋಗ್ಬಿಡ್ತು. ಹಂಗಾಗ್ಬಾರ್ದು. ಹಂಗಾಗ್ಬಾರ್ದು ಅಂದ್ರ ನಾವು ಕಾಲ ಕಾಲಕ್ಕೆ ನಮ್ಮ ಜವಾಬ್ದಾರಿಗಳನ್ನ ಸರಿಯಾಗಿ ನಿರ್ವಹಿಸ್ತಾ ಬೇರೆಯವ್ರಿಗೆ ನಮ್ಮ ಜಾಗಕ್ಕೆ ಬರಕತ್ರದಿಂದ ಒಪ್ಪಿಸೋ ಚಾರ್ಜ್ ಕೊಡ್ಬೇಕು. ನಾವು ನಮ್ಮ ಜವಾಬ್ದಾರಿ ಅವ್ರಿಗೆ ಕೊಟ್ಟು ಆರಾಮಿರೋದು. ಯಾಕಂದ್ರ ಇಷ್ಟು ದಿನ ಕೆಲಸ ಮಾಡಿ ಇನ್ ಮುಂದೆ ಆರಾಮಿರೋದು, ಅದ ಆರಾಮಿರು, ಅದ ಅರ್ಥ ಮಾಡ್ಕೋಬೇಕು ನಾವು. ಆ ಭಗವಂತನ ಧ್ಯಾನ ಮಾಡಬೇಕು. ಧ್ಯಾನ ಮಾಡ್ಕೊಂಡು ಸಾಗ್ಬೇಕಾಗ್ಯದ, ಇಲ್ಲಿ ಸಾಗ್ಬೇಕು ನಾವು. ಅದನ್ನ ಏರುಪೇರು ಮಾಡಕ್ ಹೋಗ್ಬಾರ್ದು. ಧನ್ಯವಾದಗಳು.